Hi friends, welcome to Tech Santhu Kannada YouTube channel. ಇವತ್ತಿನ ವಿಡಿಯೋದಲ್ಲಿ ಸರ್ಕಾರಿ ನೌಕರರ ಸ್ಯಾಲ್ರಿ ಸ್ಲಿಪ್ನ ಯಾವ ರೀತಿ ಡೌನ್ಲೋಡ್ ಮಾಡ್ಬೋದು ಅಂತ ಈ ವಿಡಿಯೋದ ಮುಖಾಂತರ ತಿಳ್ಕೊಳ್ಳೋಣ ಬನ್ನಿ. ಮೊದಲಿಗೆ ವೆಬ್ ಬ್ರೌಸರ್ನ ಓಪನ್ ಮಾಡಿ HRMS login ಅಂತ ಸರ್ಚ್ ಮಾಡಿ. ಸರ್ಚ್ ಮಾಡಿದ ನಂತರ ನಿಮಗೆ ಫಸ್ಟ್ ಆಪ್ಷನ್ HRMS login ಅಂತ ಇದೆಯಲ್ಲ, ಅದನ್ನು ಸೆಲೆಕ್ಟ್ ಮಾಡಿಕೊಂಡು ಇಲ್ಲಿ ಕೆಳಗಡೆ ಇದೆ ನೋಡಿ ನಿಮಗೆ ಎಂಪ್ಲಾಯೀಸ್ ಸೆಲ್ಫ್ ಸರ್ವಿಸ್ ಅಂತ, ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡಿಕೊಂಡ ನಂತರ ನಿಮಗೆ ಈ ರೀತಿ ಇಂಟರ್ಫೇಸ್ ಓಪನ್ ಆಗುತ್ತೆ. ಸೊ ಇಲ್ಲಿ ಕ್ಲೋಸ್ನ ಕೊಟ್ಟು ಅಲ್ಲಿ ನಿಮ್ಮ KGID ನಂಬರ್ನ ಎಂಟ್ರಿ ಮಾಡಬೇಕಾಗುತ್ತೆ. ಅಂದರೆ ಸರ್ಕಾರದಿಂದ ನಿಮಗೆ ಒಂದು KGID number ಅಂತ ಕೊಟ್ಟಿರ್ತಾರಲ್ಲ, ಆ ನಂಬರ್ನ ಎಂಟ್ರಿ ಮಾಡಿ. ಪಾಸ್ವರ್ಡು ನೀವು ರಿಜಿಸ್ಟರ್ ಆಗಬೇಕಾದ್ರೆ ಏನು ಪಾಸ್ವರ್ಡ್ ಕೊಟ್ಟಿರ್ತೀರ ಅದನ್ನು ಎಂಟ್ರಿ ಮಾಡ್ಕೋಬೇಕಾಗತ್ತೆ. ಎಂಟ್ರಿ ಮಾಡಿಕೊಂಡು ನಂತರ ಕ್ಯಾಪ್ಚನ ಎಂಟ್ರಿ ಮಾಡಿ login ಮಾಡ್ಕೊಳ್ಳಿ. ಸೊ ನೀವು ಪಾಸ್ವರ್ಡ್ ಎಂಟ್ರಿ ಮಾಡಿದ ತಕ್ಷಣ ನಿಮ್ಮ ರಿಜಿಸ್ಟರ್ಡ್ ಮೊಬೈಲ್ ನಂಬರ್ಗೆ OTP generate ಆಗುತ್ತೆ. ಸೊ OTP ಬರುತ್ತೆ, ಆ OTPನ ಎಂಟ್ರಿ ಮಾಡ್ಕೋಬೇಕಾಗತ್ತೆ. OTPನ ಎಂಟ್ರಿ ಮಾಡಿ ಕ್ಯಾಪ್ಚನ ಎಂಟ್ರಿ ಮಾಡಿಕೊಂಡು login ಅಂತ ಕೊಡಿ. login ಅಂತ ಕೊಟ್ಟ ನಂತರ ಓಕೆ ಕೊಡಿ. ಅಲ್ಲಿ ನಿಮಗೆ ಈ ರೀತಿ ಇಂಟರ್ಫೇಸ್ ಓಪನ್ ಆಗುತ್ತೆ. ಅಲ್ಲಿ welcome ಅಂತ ಇದೆಯಲ್ಲ ಕಾರ್ನರಲ್ಲಿ, ಅಲ್ಲಿ ನಿಮ್ಮ ಹೆಸರು ಮತ್ತು KGID number ಬರುತ್ತೆ. ಇಲ್ಲೂ ನಿಮ್ಮದು ಎಂಪ್ಲಾಯಿ ಡೀಟೇಲ್ಸು, ಸ್ಕೂಲ್ ನೇಮು, ಯಾವಾಗ ಜಾಯ್ನ್ ಆಗಿದ್ದು, ಸ್ಯಾಲ್ರಿ ಎಷ್ಟು, ಎಲ್ಲ ಡೀಟೇಲ್ಸು ಬರುತ್ತೆ. ಅಲ್ಲಿ ನಿಮಗೆ ಪೇ ಸ್ಲಿಪ್ ಅಂತ ಆಪ್ಷನಲ್ಲಿ ತೋರಿಸಿದ್ದೀನಿ ನೋಡಿ, ಮಾರ್ಕ್ ಮಾಡಿ. ಸೊ ಆ ಪೇ ಸ್ಲಿಪ್ ಆ ಆಪ್ಷನ್ನ ಕ್ಲಿಕ್ ಮಾಡಿದ್ರೆ ನಿಮಗೆ ಇಲ್ಲಿ ಸ್ಯಾಲರಿ ಸ್ಲಿಪ್ನ ಡೌನ್ಲೋಡ್ ಮಾಡ್ಕೊಳ್ಳೋದು ಯಾವ ರೀತಿ ಅಂತ ಗೊತ್ತಾಗುತ್ತೆ. ಸೊ ಅಲ್ಲಿ ಕ್ಲಿಕ್ ಮಾಡಿದ ನಂತರ ನಿಮಗೆ ಈ ರೀತಿ ಇಂಟರ್ಫೇಸ್ ಓಪನ್ ಆಗುತ್ತೆ. ಇಲ್ಲಿ ನಿಮಗೆ ಯಾವ ಮಂತದ್ದು salary slip ಬೇಕು ಅಂತ ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. 25 ಅಂದರೆ 25, 2025ರಲ್ಲಿ 3 ತಿಂಗಳಾಗಿದೆ. ಸೊ 3 ತಿಂಗಳದಲ್ಲಿ ಬರುತ್ತೆ. ಇನ್ ಕೇಸ್ 2024ದ್ದು ಬೇಕಂತ ಅಂದರೆ ನಿಮಗೆ ಅಲ್ಲಿ 2025 ಅಂತ ಇದ್ದರೆ ಅದರಲ್ಲಿ 2024 ಅಂತ ಸೆಲೆಕ್ಟ್ ಮಾಡಿಕೊಂಡು ಕ್ಲಿಕ್ ಮಾಡಿದ್ರೆ ನಿಮಗೆ 2024 ಬರುತ್ತೆ. ಸೊ ನನಗೀಗ 2025 ಮಂತದ್ದು salary slip ಬೇಕು. ಸೊ ನಾನು ಮಂತ್ನ ಸೆಲೆಕ್ಟ್ ಮಾಡಿಕೊಂಡು ಇಯರ್ನ ಸೆಲೆಕ್ಟ್ ಮಾಡಿಕೊಂಡು ಸರ್ಚ್ ಅಂತ ಕೊಡ್ತೀನಿ. ಸರ್ಚ್ ಅಂತ ಕೊಟ್ಟ ನಂತರ ಇಲ್ಲಿ ಕೆಳಗಡೆ ತೋರಿಸ್ತಾ ಇದೆ ನೋಡಿ, ನಾನು ಬ್ಲರ್ ಮಾಡಿದ್ದೀನಿ. ಸೊ ಇನ್ಫಾರ್ಮೇಷನ್ ಇದಾಗಬಾರ್ದು ಅಂತ. ಸೊ ಈ ರೀತಿ ಡೀಟೇಲ್ಸ್ ಓಪನ್ ಆಗುತ್ತೆ ಸ್ಯಾಲರಿ ಸ್ಲಿಪ್ಪು. ಸೊ ಅದನ್ನು ನೀಟಾಗಿ ನೋಡ್ಕೊಳ್ಳಿ. ನೋಡಿ ಇವಾಗ ಕ್ಲಿಯರಾಗಿ ಗೊತ್ತಾಗುತ್ತೆ. ಸೊ ಅದನ್ನು ನೀವು ಪ್ರಿಂಟ್ ತೊಗೋಬೋದು.
ಅಲ್ಲೇ ಕೆಳಗಡೆ ಪ್ರಿಂಟ್ ಅಂತ ಆಪ್ಷನ್ ಇರುತ್ತೆ. ಸೊ ಅದನ್ನು ಪ್ರಿಂಟ್ ತೊಗೊಳ್ಳಿ. ಸೊ ನಿಮ್ಗೆ ಇದೇ ರೀತಿ ಬೇರೆ ಬೇರೆ ತಿಂಗಳದ್ದು ಸ್ಯಾಲರಿ ಸ್ಲಿಪ್ ಬೇಕಂತಂದರೆ ಸೇಮ್ ನಾನು ಹೇಳಿದ್ನಲ್ಲ, ಪೇ ಸ್ಲಿಪ್ ಅಂತ ಕ್ಲಿಕ್ ಮಾಡಿ. ಅಲ್ಲಿ ನಿಮಗೆ ಯಾವ ಮಂತದ್ದು ಬೇಕೋ ಆ ಮಂತನ್ನು ಸೆಲೆಕ್ಟ್ ಮಾಡಿಕೊಂಡು ನೆಕ್ಸ್ಟ್ ಇಯರ್ನ ಸೆಲೆಕ್ಟ್ ಮಾಡಿಕೊಂಡು ಸರ್ಚ್ ಅಂತ ಕೊಟ್ಟರೆ ಆ ಪರ್ಟಿಕ್ಯುಲರ್ ಮಂತದ್ದು ನಿಮಗೆ ಸ್ಯಾಲರಿ ಸ್ಲಿಪ್ಪು ಓಪನ್ ಆಗುತ್ತೆ. ಸೊ ನೀವು ಅದನ್ನು ಪ್ರಿಂಟ್ ಮಾಡಿ ಇಟ್ಕೋಬೋದು. ಸೊ ಈ ರೀತಿ ನಿಮಗೆ ಗೌರ್ಮೆಂಟ್ ಜಾಬಲ್ಲಿರೋರ್ದು ಸ್ಯಾಲರಿ ಸ್ಲಿಪ್ನ ಡೌನ್ಲೋಡ್ ಮಾಡುವ ಸಿಂಪಲ್ ಸ್ಟೆಪ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ ಅಂತ ಭಾವಿಸ್ತಾ ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿದೆ ಅನ್ಕೋತೀನಿ. ಇದೇ ರೀತಿ ಹೆಚ್ಚಿನ ವಿಡಿಯೋಗಳಿಗಾಗಿ Tech Santhu Kannada YouTube ಚಾನಲ್ನ ಸೊ ಇದೆಲ್ಲ ಕ್ಲಿಯರ್ ಆದಮೇಲೆ ಲಾಗೌಟ್ ಅಂತ ಕೊಡಿ. ಸೊ ಇದಿಷ್ಟು ಸಿಂಪಲ್ ಸ್ಟೆಪ್ ಆಯಿತು. ಸೊ ವಿಡಿಯೋ ಯೂಸ್ಫುಲ್ ಆಗಿದ್ದರೆ ಇದೇ ರೀತಿ ಹೆಚ್ಚಿನ ವಿಡಿಯೋಗಳಿಗಾಗಿ Tech Santhu Kannada YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. ಶುಭ ದಿನ.